ಇಂದು ಮಾರ್ಚ್ 8ನೇ ತಾರೀಕು. ಮರುಳ ಮುನಿಯನ ಕಗ್ಗ ದರ್ಶನ ನನ್ನ ಪುಸ್ತಕದಲ್ಲಿಯ ಮೂರು ಮುಕ್ತಕಗಳ ನಿವೇದನೆ. ಮೊದಲು ಪ್ರಾರ್ಥನೆ, ಒಂದನೆಯ ಮುಕ್ತಕ. ಶ್ರೀಮಜ್ಜಗನ್ಮುಕುರ ವಿಸ್ತರದೊಳಾರ್ ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತ ಆಮೋದ ಬಡುತಿಹನೋ ಆತ ನಡಿದಾವರೆಯ ನಾಮರಸುವಂಬಾರೋ ಮರುಳ ಮುನಿಯ. ಇವತ್ತಿನ ಮುಕ್ತಕಗಳು. ಒಂದನೇ ಮುಕ್ತಕ ಒಂದು ಜೀವನದ ಒಂದು ವಾಸ್ತವಿಕೆಯ ಲಕ್ಷಣ. ಇವತ್ತಿಗೂ ಅದು ಅವರು DVG ಅವರು ಯಾವಾಗ ಬರೆದಿದ್ದರು ಗೊತ್ತಿಲ್ಲ, ತಮ್ಮ 60-70ನೇ ವಯಸ್ಸಿಗೆ ಬರೆದಿದ್ದರು. ಇವತ್ತಿಗೂ ಅಂಥದ್ದೇ ಸಂದರ್ಭ, ಅಂಥದ್ದೇ ವಾತಾವರಣ ಇದೆ. ಬದುಕೆಲ್ಲ ಮುಂಚನಕ್ಕೆ ವರ್ತಕ ವ್ಯಾಪಾರ ತ್ರಿದಿವದೊಡನೆಯು ಮಿನಿತು ಮುಯ್ ಮುಯ್ಪುದೇಕೆ. ಮದುವೆಯೌತಣದೊಳು ಮಳಿಗೆ ಲೆಕ್ಕಾಚಾರ ಹೃದಯ ಜೀವನ ಶೂನ್ಯ ಮರುಳ ಮುನಿಯ. ವರ್ತಕ ವ್ಯಾಪಾರ ಮಾರಾಟ, ತ್ರಿದಿವ ಸ್ವರ್ಗ, ಮಳಿಗೆ ಅಂಗಡಿ, ಶೂನ್ಯ ಸೊನ್ನೆ. ಬದುಕು ಎಲ್ಲ ಮುಂ ಜನಕ್ಕೆ ವರ್ತಕ ವ್ಯಾಪಾರ. ತ್ರಿದಿವದ ಒಡನೆಯುಂ ಅಂದರೆ ಸ್ವರ್ಗದ ಸೊಡೆಯು ಇನಿತು ಮುಯ್ ಮುಯ್ಪದು ಏಕೆ. ಮದುವೆಯ ಔತಣದೊಳು ಮಳಿಗೆ ಲೆಕ್ಕಾಚಾರ ಹೃದಯ ಜೀವನ ಶೂನ್ಯ ಮರುಳ ಮುನಿಯ. ಈಗ ಮನುಷ್ಯರಲ್ಲಿ ಲೋಕ ಜೀವನವೆಲ್ಲ ಕೊಡುವ ಪಡೆಯುವ ಅಂಗಡಿಯ ವ್ಯಾಪಾರವಾಗಿದೆ. ಸ್ವರ್ಗಲೋಕದೊಡನೆಯೂ ಈ ವ್ಯಾಪಾರ ಸ್ಪರ್ಧೆ ಏಕೆ? ಮದುವೆಯ ಮನೆಯಲ್ಲಿಯೂ ಪ್ರೀತಿಯ ಸಂಭ್ರಮವಿಲ್ಲ. ಅಂಗಡಿಯಿಂದ ತಂದ ಸರಕಿನ ಹಣದ ಲೆಕ್ಕಾಚಾರ, ನಾ ಎಷ್ಟು ಕೊಟ್ಟೆ, ನೀ ಎಷ್ಟು ಕೊಟ್ಟು, ನಮ್ಗೆ ಎಷ್ಟು ಬಂತು, ನಿನಗೆ ಎಷ್ಟು ಹೋತು. ಹೃದಯ ಜೀವನ ಸೊನ್ನೆ ಮರುಳ ಮುನಿಯ. ಹೃದಯದ ಒಂದು ಅಲ್ಲಿ ಒಂದು ಭಾವ ಇಲ್ಲೇ ಇಲ್ಲ. All life has become the merchant's trade to men. Why do you compete and struggle against heaven like this? Business calculations even at the time of wedding feast. All life activity is devoid of heartfelt emotions. ಮರುಳ ಮುನಿಯ. ಇನ್ನು ಮುಂದಿಂದು ಸಹ ಹಂಗಾರೆ ಏನು ಮೋಪ ಜೀವನಕ್ಕೆ ನಾವು ಏನು ಮಾಡಬೇಕು ಅಂತ ಮತ್ತೊಮ್ಮೆ ಒತ್ತಿ ಒತ್ತಿ ಒಂದು ಗೈಡೆನ್ಸ್ ಕೊಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. 693. ಜೀವನ ವಿವರ್ಧನೆಯೇ ನಿತ್ಯದನ್ನುದ್ಯೋಗ ಅವಕಾಣಿಕೆಯ ನೀನದ ಕೀವೆಯನುತ, ಅವಕಾಣಿಕೆಯ ನೀನದ ಕೀವೆಯನುತೆ, ಆವಗಂ ಕೇಳು ತಿರುವಳು ಪ್ರಕೃತಿ ಶಿಶುಗಳನ್ನು ಜೀವನೋದ್ಧತಿಗೊದಗೋ ಮರುಳ ಮುನಿಯ. ವಿವರ್ಧನೆ ವಿಶೇಷವಾದ ಅಭಿವೃದ್ಧಿ, ಒಂದು ಅಭಿವೃದ್ಧಿ. ಜೀವನೋದ್ಧತಿ ಜೀವನದ ಉದ್ಧಾರ. ಜೀವನ ವಿವರ್ಧನೆಯ ನಿತ್ಯದ ಎನ್ನ ಉದ್ಯೋಗ ಆವ ಕಾಣಿಕೆಯ ನೀನು ಅದಕ್ಕೆ ಈವೆ ಎನುತೆ ಆವಗಂ ಕೇಳುತ್ತ ಇರುವಳು ಪ್ರಕೃತಿ ಶಿಶುಗಳನ್ನು ಜೀವನ ಉದ್ಧತಿಗೆ ಒದಗೋ ಮರುಳ ಮುನಿಯ. ಜಗತ್ತಿನ ಸರ್ವ ಜೀವರಾಶಿಗಳ ಅಭಿವೃದ್ಧಿಯೇ ನನ್ನ ದಿನನಿತ್ಯದ ಕಾರ್ಯ. ಈ ಜಗತ್ತಿನ ಜೀವನಾಭಿವೃದ್ಧಿಯ ಮಹತ್ ಕಾರ್ಯಕ್ಕೆ ನಿನ್ನ ಕೊಡುಗೆ ಏನು? ಹೀಗೆ ಪ್ರಕೃತಿ ನಿರಂತರವಾಗಿ ತನ್ನ ಮಕ್ಕಳನ್ನು ಕೇಳ್ತಾ ಇದ್ದಾಳೆ. ಆದುದರಿಂದ ನೀನು ಜೀವನೋದ್ಧಾರಕ್ಕಾಗಿ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅದಕ್ಕಾಗಿ ನಿನ್ನನ್ನು ನೀನು ಸಮರ್ಪಿಸಿಕೊಳ್ಳಬೇಕು. Working for the prosperity of world life is my daily occupation. What is your contribution for this prosperity of life? Mother Nature thus asks her children time and again. Join the venture for elevating life to excellence, ಮರುಳ ಮುನಿಯ. ಇನ್ನು ಮುಂದಿನ ಮುಕ್ತಕ, ಯಾವಾಗಲೂ ದೇವರತ್ತ ನಮ್ಮ ಲಕ್ಷ್ಯ ಇರಬೇಕು, ಆ ದೈವತ್ವದತ್ತ ನಮ್ಮ ಲಕ್ಷ್ಯ ಇರಬೇಕು. ಅದಕ್ಕೆ ನಾವು ಮಾಡ್ಕೋತ ಆ ದೇವರ ಸ್ಮರಣೆಯನ್ನು ಮಾಡಿ ಅವನು ನಮಸ್ಕಾರ ಮಾಡ್ತಾ ಇರಬೇಕು ಅಂತ ಹೇಳುವಂಥ ಅಪೂರ್ವವಾದಂಥ ಮುಕ್ತಕ ಇದು 698. ಆವುದರೊಳಿದೊರಳ್ಪಿತ ಆವುದರೊಳಲ್ರೊಳ್ಪಿತ ಬೆಳಸೆ ದೇವತ್ವವೋ, ಆವುದಾವುನು ಕುರುಡ ಕೈ ಕೆಡಪೆ ಕೃಪಣತೆಯೋ, ಆವುದೀ ಸೃಷ್ಟಿ ವೃಕ್ಷದ ಫುಲ್ಲ ಸುಮವೋ, ಆ ಜೀವನಕ್ಕೆ ನಮೋ ಎನ್ನೋ ಮರುಳ ಮುನಿಯ. ಕೆಡಪೆ ಕೆಡವಿದರೆ, ಫುಲ್ಲ ಅರಳಿದ, ಸುಮ ಹೂವು. ಆವುದರ ಒಳಿರ್ಪೋ ಒಳಿತ ಬೆಳಸೆ ದೇವತ್ವವೋ, ಅದು ಆವುದನು ಕುರುಡ ಕೈ ಕೆಡಪೆ ಕೃಪಣತೆಯೋ, ಆವುದು ಈ ಸೃಷ್ಟಿ ವೃಕ್ಷದ ಫುಲ್ಲ ಸುಮವೋ, ಆ ಜೀವನಕ್ಕೆ ನಮೋ ಎನ್ನೋ ಮರುಳ ಮುನಿಯ. ಯಾವ ಜೀವ ಚೈತನ್ಯದಲ್ಲಿರುವ ಒಳಿತನ್ನು ಪೋಷಿಸಿ ಸಂಸ್ಕರಿಸಿ ಬೆಳೆಸಿದಾಗ ಅದು ದೇವತ್ವವೇ ಆಗುವುದೋ, ಯಾವ ಜೀವ ಚೈತನ್ಯವನ್ನು ಸತ್ ಅಸತ್ ಪರಿಜ್ಞಾನವಿಲ್ಲದೆ ಕುರುಡು ಕೈಯಿಂದ ಕೆಡವಿದರೆ ನಿಂದ್ಯ ನಿಷ್ಕರಣೆಯಾಗುತ್ತದೆಯೋ, ಯಾವ ಜೀವ ಚೈತನ್ಯವು ಈ ಸೃಷ್ಟಿ ಎಂಬ ಮರದಲ್ಲಿ ಅರಳಿದ ಹೂವೋ, ಆ ಜೀವ ಚೈತನ್ಯದ ಈ ಮಾನವ ಜೀವನಕ್ಕೆ ನಿನ್ನ ನಮಸ್ಕಾರವನ್ನು ಸಲ್ಲಿಸು. A good thing which can rise to godhood when you develop it, the striking down of which by the blind hand is utter heartlessness, that which is fragrant flower blossoming in the tree of creations, offer obeisances to that soul, ಮರುಳ ಮುನಿಯ. ಇಂದಿನ ಈ ಮೂರು ಮುಕ್ತಕಗಳು ಮುಕ್ತಾಯ ಆಗ್ತವೆ. ಈಗ ನರಸಿಂಹ ಭಟ್ಟರ, ಪೂಜ್ಯ ನರಸಿಂಹ ಭಟ್ಟರ ಜೀವನ ದರ್ಶನವನ್ನು ನಾನು ಮುಂದುವರಿಸ್ತೇನೆ ಇನ್ನೊಂದು 3 ನಿಮಿಷ. 31-3-1987ರಂದು ಅವರು ಮುಖ್ಯೋಧ್ಯಾಪಕರಾಗಿ ನಿವೃತ್ತರಾಗ್ತಾರೆ. ಏನೋ ಕಳ್ಕೊಂಡಂಗೆ ಆಗಿಬಿಡ್ತದೆ ಅವ್ರಿಗೆ. ಯಾಕಂದ್ರೆ ಭಾಳ ನಿಷ್ಠೆಯಿಂದ ಕೆಲಸ ಮಾಡ್ತಿರೋಂಥ ವ್ಯಕ್ತಿಗೆ ಏನಪ್ಪ ನಾಳೆ ಏನು ಮಾಡಲಿ ನಾನು ಅಂತ ಅನ್ನೋಂಗಾಗ್ತದೆ. ಆದರೆ ಅವರ ಸಹಾಯಕ್ಕೆ ಆ ಆನಂದಾಶ್ರಮ, ಆ ಕಾಯಿಂಗಾಡಿನ ಆನಂದಾಶ್ರಮದ ಉಪದೇಶ, ಅವರಲ್ಲಿ ಸ್ವಾಮಿ ರಾಮದಾಸರಿಂದ ಪಡೆದ ಉಪದೇಶ, ಆ ಧ್ಯಾನ, ಆ ರಾಮನ ಧ್ಯಾನ ಮಂತ್ರ, ಓಂ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ, ಮುಂಜಾನೆ ಸಂಜೆ ಮುಂದೆ ಸಾಕಷ್ಟು ಹೊತ್ತು, ಒಮ್ಮೆ ಹೊರಗಡೆ ಶಬ್ದ ಮಾಡುತ್ತಾ ಒಮ್ಮೆ ಒಳಗಡೆ ಮೌನವಾಗಿ ಆಚರಿಸ್ತಾ ಇರ್ತಾರೆ. ಆಮೇಲೆ ಸುಮ್ಮನೆ ಕೊಡೋಂಗಿಲ್ಲ. ಆ ಜೀವ, ಗಟ್ಟಿಮುಟ್ಟಾದ ಜೀವ ಹೆಂಗೆ ಸುಮ್ಮನೆ ಕೂತಿತ್ರಿ? ಅದು ಕೂಡುವುದಿಲ್ಲ. ಅದಕ್ಕೆ ಅನೇಕ ಸಾರ್ವಜನಿಕ ಸಮಾರಂಭದಲ್ಲಿ, ಸಾರ್ವಜನಿಕ ಸಂಘಟನೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಆದರೂ ಆನಂದ ಆಶ್ರಮಕ್ಕೆ ಹೋಗಿಯೂ ಬರ್ತಿರ್ತಾರೆ. ಆಮೇಲೆ ಅವರು ಏನು ಮಾಡ್ತಾರೆ, ಮದ್ದೂರಿನ ಪ್ರಸಿದ್ಧ ಅನಂತೇಶ್ವರ ದೇವಸ್ಥಾನದ ಮ್ಯಾನೇಜರ್ ಆಗ್ತಾರೆ. ಅಲ್ಲಿ ಭಾಳ ಇವರ ಕಟ್ಟುನಿಟ್ಟಿನ ಆಡಳಿತದಲ್ಲಿ ಎಲ್ಲರೂ ಅವರು ಒದ್ದಾಡಿ ಹೋಗ್ತಾರೆ <laughs> ಒಂದರ್ಥದಲ್ಲಿ. ಆದರೆ ಒಂದೇ ಒಂದು ವರ್ಷ ಮತ್ತೆ ಬದಲಿ ಮಾಡಿಬಿಡ್ತಾರೆ ಅಲ್ಲಿ. ಆಮೇಲೆ ಅಂಬಿಕಾ ನಿಧಿ ಅಂತಂದು ಬ್ಯಾಂಕಿನಲ್ಲಿ ಸಹಿತ ಸೇವಾ ಮಾಡ್ತಾರೆ. ಅಲ್ಲಿಯೂ ಹಾಗೆ, ಅದು ಇವ್ರು ತಡ್ಕೊಳ್ಳಿಕ್ಕಾಗಲ್ಲ ಯಾವುದೇ ಒಂದು ಅನ್ಯಾಯವನ್ನು, ಅಲ್ಲಿಯೂ ಹಾಗೆ ಒಂದೇ ವರ್ಷ. ಇನ್ನು ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡದ ಗಡಿನಾಡು ಸಾಹಿತ್ಯ ಘಟಕಗಳು, ಇವೆಲ್ಲದರಲ್ಲಿಯೂ ಅತ್ಯಂತ ಒಂದು ಶ್ರಮವಹಿಸಿ ಕೆಲಸ ಮಾಡ್ತಾರೆ. ಹೀಗೆ ಸುಮಾರು 1987ರಿಂದ 1993, 90, 93ರವರೆಗೆ ಅವರ ಜೀವನ ಒಂದು ಹೊರಗಡೆ ಸಮಾಜ ಸೇವೆಗೆ, ಸಾಹಿತ್ಯ ಸೇವೆಗೆ, ಒಂದು ಇದಕ್ಕೆ ಮೀಸಲಾಗಿ, ಸಂಘಟನೆಗಳಿಗೆ ಮೀಸಲಾಗಿ ಬಿಡ್ತದೆ. 1983, ಸಾರಿ, 1993. ಆವಾಗ ಏನಾಗಿಬಿಡ್ತದೆ ಅಂದರೆ, DVG ಅವರ ಜನ್ಮ ಶತಮಾನೋತ್ಸವ ಬರ್ತದೆ. ಕಾಸರಗೋಡಿನಲ್ಲಿ ಫಂಕ್ಷನ್. ಶ್ರೀಮಾನ್ ನಿಟ್ಟೂರು ಶ್ರೀನಿವಾಸ ರಾಯರು ಬಂದಿರ್ತಾರೆ. ಇವರಿಗೆ ಸಾಕಷ್ಟು ಇಂಗ್ಲೀಷ್ ಪಾಂಡಿತ್ಯ, ಕನ್ನಡ ಪಾಂಡಿತ್ಯ ಎದೆ ತುಂಬ ತುಂಬಿ ತುಳುಕಿರ್ತದೆ. ಅವಾಗ ಅವ್ರು ಸಟ್ನ ನೆನಪಾಗ್ತದೆ, ನಾನು ಏಕೆ ಮಂಕುತಿಮ್ಮನ ಕಗ್ಗವನ್ನು ಇಂಗ್ಲೀಷ್ನಲ್ಲಿ ಅನುವಾದ ಮಾಡಬಾರದು ಅಂದೇ ಪ್ರಾರಂಭಿಸಿಬಿಡ್ತಾರೆ ಎಂದು 1993ರಲ್ಲಿ ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿ ಅದನ್ನು ಆ ಸಂದರ್ಭದಲ್ಲಿ ಅದು ಅದಕ್ಕೆ ಬೆನ್ನು ಹತ್ತಿ, ಅದಕ್ಕೂ ಮೊದಲು ಅವರಲ್ಲಿ ಸಾಕಷ್ಟು ಪುಸ್ತಕಗಳ ಸಂಗ್ರಹ ಇರ್ತದೆ. ಖರೀದಿ ಮಾಡಿ ಮಾಡಿ ಚೆಂದಾಗಿ ಇಟ್ಕೊಂಡಿರ್ತಾರೆ ಅವರು. ಇಂಗ್ಲೀಷ್ ಮತ್ತು ಕನ್ನಡದ ಗ್ರಂಥಗಳ ಆ ಅಧ್ಯಯನವೂ ಸಹ ನಡೀತಾನೆ ಇರ್ತದೆ. ಈಗ ಒಂದು ಪರಿಪಕ್ವವಾದಂಥ ಜ್ಞಾನ ಅವರಲ್ಲಿರುತ್ತೆ. ಆ ಪರಿಪಕ್ವವಾದ ಜ್ಞಾನದ ಫಲವಾಗಿ ಇಂಗ್ಲೀಷ್ನಲ್ಲಿ ಕನ್ನಡದ ಗೀತೆಗಳ ಅನುವಾದ, ಪದ್ಯಗಳ ಅನುವಾದ, ಅದರಂತೆ ಇಂಗ್ಲೀಷ್ನಲ್ಲಿ ಪದ್ಯಗಳ ಕನ್ನಡಕ್ಕೂ ಅನುವಾದವನ್ನು ಅವರ ಒಂದು ಕಾಯಕದ, ಆ ಒಂದು ಅನುವಾದ ಕಾಯಕದ ತಪಸ್ಸು ಪ್ರಾರಂಭವಾಗ್ತದೆ. ಅದು ಹೆಂಗೆ, ಯಾವುದು ಯಾವುವು ಆಗ್ತದೆ ಎಂಬುದನ್ನು ನಾಳೆ ತಮಗೆ ನಿವೇದಿಸ್ತಾ ಇದ್ದೇನೆ. ನಮಸ್ಕಾರ.